ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ ಇವತ್ತೊಂದು ದಿನಕ್ಕೊಂದು ಕತೆ ಏನಿದೆ ನೋಡೋಣ. ನಮ್ಮ ಸಿದ್ದೇಶ್ವರ ಶ್ರೀಗಳ ಪ್ರವಚನದಿಂದ ಆಯ್ದ ಕತೆಗಳೆಲ್ಲ ದಿನಕ್ಕೊಂದು ಕತೆ ಅಂತ ಸ್ಟಾರ್ಟ್ ಮಾಡಿವಲ್ಲ, ನೋಡೋಣ ಏನು ನೀತಿ ಕತೆ ಏನಿದೆ ಅಂತ. ಭಕ್ತಿಯ ಶಕ್ತಿಯ ಅಂತ ನೋಡೋಣ ಏನಂತ. ಒಂದು ಬಡ ಕುಟುಂಬ, ತಂದೆ ತಾಯಿ ಒಂದು ಹೆಣ್ಣು ಮಗು, ಆ ಕುಟುಂಬದ ಸದಸ್ಯರು. ಒಬ್ಬ ಬಡ ಕುಟುಂಬ ಇತ್ತು, ತಂದೆ ತಾಯಿ ಒಂದು ಹೆಣ್ಣು ಮಗು ಇತ್ತು. ಮಗಳಿಗೆ ಎಂಟು ವರ್ಷ ವಯಸ್ಸು. ತಂದೆಗೆ ಹೊಲಗದ್ದೆ ಕೆಲಸ, ತಾಯಿಗೆ ಮನೆ ಕೆಲಸ, ಹಸನಾದ ಬದುಕು. ಹುಡುಗಿಗೆ ಎಂಟು ವರ್ಷ, ತಂದೆಗೆ ಹೊಲ ಕೆಲಸ ಮಾಡೋದು ಮನೆಯೊಳಗೆ, ತಾಯಿ ಕೆಲಸ ಆಗಿತ್ತು. ಈ ಥರ ಹಸನಾದ ಬದುಕು ಸಾಗಿಸ್ತಾ ಇದ್ರು ಅವರು. ಒಂದು ದಿನ ಆ ಊರಿನ ಆಮ್ರವನವನ್ನು ಬುದ್ಧನ ಬಿಡಾರವಿತ್ತು. ವನದಲ್ಲಿ ಬುದ್ಧನ ಬಿಡಾರವಿತ್ತು. ಆ ಊರಿನ ಆಮ್ರವನದಲ್ಲಿ ಬುದ್ಧನ ಬಿಡಾರವಿತ್ತು. ಒಂದು ಬುದ್ಧ ಬಿಡಾರ, ಭಿಕ್ಷುಕ ಭಿಕ್ಷು ಭಿಕ್ಷುಗಳು ಬಂದು ಬಿಡಾರ ಹಾಕಿದ್ರಂತ ಬುದ್ಧರು. ಅಂದು ಸಂಜೆ ಬುದ್ಧನ ಉಪದೇಶ ಇತ್ತು. ಬುದ್ಧರು ಅವತ್ತಿನ ದಿನ ಸಾಯಂಕಾಲ ಉಪದೇಶ ಇಟ್ಕೊಂಡಿದ್ರು. ತಂದೆ ತಾಯಿಗೆ ಬಿಡುವಿಲ್ಲದ ಕೆಲಸ, ಉಪದೇಶ ಕೇಳಲಿಕ್ಕೆ ಸಾಧ್ಯವಾಗುವುದು. ತಂದೆ ತಾಯಿ ಉಪದೇಶ ಕೇಳೋಕ್ಕಾಗಲಿಲ್ಲ, ಕೆಲಸ ಇತ್ತು. ತಾಯಿ ಮಗಳಿಗೆ ಕರೆದು ಹೇಳಿದಳು, ಬಡವರಾದ ನಮಗೆ ಬುದ್ಧ ಭಗವಾನರ ಉಪದೇಶ ಕೇಳುವ ಭಾಗ್ಯವಿಲ್ಲ. ಹೊಲದಲ್ಲಿರುವ ನಿನ್ನ ತಂದೆಗೆ ಬುತ್ತಿ ಕೊಟ್ಟು ಬರುವಾಗ ನೀನು ಭಗವಾನರ ಉಪದೇಶ ಕೇಳಿ ಬಂದು ನನಗೆ ಹೇಳು ಅಂತ ಮಗುವಿಗೆ, ಆ ಹುಡುಗಿಗೆ, ತ ಮಗಳಿಗೆ ತಾಯಿ ಹೇಳ್ತಾ, ತಾ ನಿಮ್ಮ ತಂದೆಗೆ ಊಟ ಕೊಟ್ಟು ಬರಬೇಕಾದ್ರೆ ಬರುವಾಗ ನಾವಂತೂ ಕೇಳೋ ಅವಶ್ಯ ಇದು ಅವಕಾಶ ಇಲ್ಲ, ಕೆಲಸ ಐತೆ ಭಾಳ, ನೀನು ಹೋಗಿ ಕೇಳ್ಕೊಂಡು ಬರ್ಬೇಕಾದ್ರೆ ಕೇಳ್ಕೊಂಡು ಬಾ ಅಂತ ಕೇಳ್ದ. ಆಗಲಿ ಅಮ್ಮ ಎಂದವಳೇ ಮಗಳು ತಂದೆ ಬುತ್ತಿ ತೆಗೆದುಕೊಂಡು ಹೊಲಕ್ಕೆ ಹೊರಟಳು. ಅದೊಂದು ದಿನ ಮಾತ್ರ ಆ ಊರಿನಲ್ಲಿ ಬುದ್ಧನ ಉಪದೇಶ ನಡೆಯುವ ನಡೆಯುವುದಿತ್ತು. ತಂದೆ ತಾಯಿಗಳಿಗಿಂತಲೂ ಮಗಳಿಗೆ ಬುದ್ಧನ ಉಪದೇಶ ಕೇಳುವುದರಲ್ಲಿ ತೀವ್ರ ಹಂಬಲ. ಅವರು ತಂದೆ ತಾಯಿ ಬುತ್ತಿ ಕೊಡಬೇಕು ಅನ್ನೋದಿಲ್ಲ ಅವಳ ಹುಡುಗಿಗೆ, ಆ ಬುದ್ಧರ ಆ ಉಪದೇಶ ಕೇಳಬೇಕು ಅನ್ನೋದೇ ಆಸೆ ಭಾಳ ಆಗಿತ್ತು. ಮನೆಯಿಂದ ಮಗಳು ನೇರವಾಗಿ ಆಮ್ರವನಕ್ಕೆ ಹೋದಳು. ತಂದೆ ಬುತ್ತಿ ಕೊಡೋಕೆ ಹೋಗ್ಲಾರೇನೆ ಆಮ್ರವನಕ್ಕೆ ಹೋಗ್ಬಿಟ್ಟಾಳ ಅಲ್ಲಿ ಬುದ್ಧ ಇರೋ ಕಡೆ. ಬುದ್ಧ ಭಗವಾನರು ವಿಹಾರದಲ್ಲಿದ್ದರು. ಮಗಳ ಮಗಳು ಭಗವಾನರ ಪಾದಕ್ಕೆ ನಮಸ್ಕರಿಸಿ ಹೇಳಿದಳು, ಪೂಜ್ಯರೇ, ಇಂದು ನಾನು ನಿಮ್ಮ ಉಪದೇಶ ಕೇಳಬೇಕು. ನನ್ನ ತಂದೆಗೆ ಊಟ ಕೊಟ್ಟು ಬರಲು ಹೊರಟಿದ್ದೇನೆ, ದೂರದ ಹೊಲ. ಬುದ್ಧರಿಗೆ ಹೇಳಾಕತ್ತಾಳ ನೋಡ್ರಿ ಬಂದು, ನಾನು ನಿಮ್ಮ ಬುದ್ಧ ಉಪದೇಶ ನಾನು ಕೇಳಲೇಬೇಕು, ಆದ್ರೆ ನಮ್ಮ ತಂದೆ ಊಟ ಕೊಟ್ಟು ಬರ್ಬೇಕು, ನಾನು ಭಾಳ ದೂರ ಐತೆ ಹೊಲ ಅಂತ ಕೇಳ.
ಹೇಳ್ತಾ ಏನು ಹೇಳ್ತಾರೆ ನೋಡೋಣ. ದೂರದ ಹೊಲ ಬರಲು ಒಂದಿಷ್ಟು ತಡವಾಗಬಹುದು, ನಾನು ಬರುವವರೆಗೆ ನೀವು ದಯವಿಟ್ಟು ಉಪದೇಶ ಪ್ರಾರಂಭಿಸಬೇಡಿ ಅಂತ ಆ ಮಗು ಅಷ್ಟು ದಿಟ್ಟತನದಿಂದ ಬಂದು ಬುದ್ಧ ಭಗವಾನರಿಗೆ ಹೇಳಿ ಹೊಂಟ, ಇನ್ನು ತಂದೆ ಬುತ್ತಿ ಕೊಡಕ್ಕೆ ಹೋಗೋಕ್ಕೆ ಒಂದಿಷ್ಟು ತಡವಾದರೂ ಕೂಡ ನಾನು ಬರುವವರೆಗೆ ನೀವು ಉಪದೇಶ ಸ್ಟಾರ್ಟ್ ಮಾಡಬೇಡ್ರಿ ಅಂತ ಹೇಳ್ತಾರೆ. ಬಾಲಕಿಯ ಮುಗ್ಧ ಮಧುರ ಭಾವ ಕಂಡು ಬುದ್ಧ ಭಗವಾನರು ಹಿಂದು ಮುಂದೆ ನೋಡದೆ ಆಗಲಿ ಎಂದು, ಆಗಲಿ ಮಗು, ನೀನು ಬರುವವರೆಗೆ ನಾನು ಉಪದೇಶ ಪ್ರಾರಂಭಿಸುವುದಿಲ್ಲ ಎಂದು ಹೇಳಿದರು. ಆ ಮಗುವಿನ ಮುಗ್ಧ ಗುಣ ನೋಡಿ, ಆಯಿತು ನೀನು ಹೋಗಿ ಬರವ, ನೀನು ಹೋಗಿ ಬರೋ ತನಕ ನಾನು ಉಪದೇಶ ಪ್ರಾರಂಭ ಮಾಡಲ್ಲ ಅಂತ ಹೇಳ್ತಾನೆ. ಸಂಜೆ ಆಯಿತು. ಉಪದೇಶ ಸಮಯಕ್ಕೆ ಸರಿಯಾಗಿ ಎಲ್ಲರೂ ಬಂದರು. ಭಗವಾನರು ಬಂದರು. ಆನಂದ ಬಂದ. ಬುದ್ಧ ಭಗವಾನರು ಮೌನವಾಗಿರುವುದನ್ನು ಕಂಡು ಆನಂದ ಕೇಳಿದ ಹೇಳಿದ, ಪೂಜ್ಯರೇ, ಸಮಯವಾಗಿದೆ, ಎಲ್ಲರೂ ಬಂದಿದ್ದಾರೆ, ಉಪದೇಶ ಪ್ರಾರಂಭಿಸಿರಿ ಅಂತ ಬುದ್ಧ ಹೇಳ್ತಾರೆ ಅವರು. ಆನಂದ ಬುದ್ಧ ಹೇಳಿದ, ನಾನು ಇನ್ನೂ ಒಬ್ಬರಿಗಾಗಿ ದಾರಿ ಕಾಯುತ್ತಿದ್ದೇನೆ ಅಂದ. ಆನಂದ ಆಶ್ಚರ್ಯದಿಂದ ಸಭೆಯತ್ತ ಕಣ್ಣಾಡಿಸಿ ಯಾರು ಇರಬೇಕು ಅಂತ ಆಶ್ಚರ್ಯದಿಂದ ಎಲ್ಲರೂ ಬಂದಿದ್ದಾರೆ. ಆನಂದ ಮತ್ತೆ ಹೇಳಿದ. ಆನಂದ ಹೇಳ್ತಾನ, ಎಲ್ಲರೂ ಬಂದಾರಂತ ಮತ್ತೆ ಹೇಳ್ತಾನ. ಆಗ ನಾವು ಸನ್ಯಾಸಿಗಳೆಲ್ಲ ಬಂದಿದ್ದೇವೆ, ಬುಧವಾರ ನಾವು ಸನ್ಯಾಸಿಗಳೆಲ್ಲ ಬಂದಿದ್ದೇವೆ, ಬಹುಶಃ ಇನ್ನೂ ಬರುವವರು ಯಾರೂ ಉಳಿದಿಲ್ಲ. ಹ್ಞೂ ಮಹಾರಾಜರ ರಾಜ ಏನದು ಸಭೆಯತ್ತ ಕಾಣಿಸಿ ಎಲ್ಲರೂ ಪ್ರಜೆಗಳು ಬಂದಿದ್ದಾರೆ, ನಾವು ಸನ್ಯಾಸಿಗಳೆಲ್ಲ ಬಂದಿದ್ದೇವೆ, ಬಹುಶಃ ಇನ್ನೂ ಬರುವವರು ಯಾರೂ ಉಳಿದಿಲ್ಲ. ಬುದ್ಧ ಹೇಳಿದ, ಇಲ್ಲ, ಬರಬೇಕಾದರ ಬಾಲಕಿ ಇನ್ನೂ ಬಂದಿಲ್ಲ ಅಂತ ಹೇಳ್ತಾರೆ. ಬರಬೇಕಾದ ಬಾಲಕಿ ಇನ್ನೂ ಬಂದಿಲ್ಲ ಅಂತ ಬುದ್ಧ ಭಗವಾನ್ ಹೇಳ್ತಾರೆ. ಬಾಲಕಿಗೆ ದಾರಿ ಕಾಯುವುದೇ? ಅವ್ರು ಬಾಲಕಿಗಾಗಿ ದಾರಿ ಕಾಯ್ತೀರೇನು ಅಂತ ಬುದ್ಧ ಹೇಳಿದ, ಕಾಯಲೇಬೇಕು, ಅದು ಆಕೆಯ ಅಣತಿ. ಬುದ್ಧನ ಈ ಮಾತು ಕೇಳುತ್ತಲೇ ಎಲ್ಲರಿಗೂ ಆಶ್ಚರ್ಯವಾಯಿತು. ಆ ಮಗುವಿನ ಮಾತು ಕೇಳ್ತೀರೇನು ಅಂತ ಹೇಳಿ ಅಂದಾಗ, ಇಲ್ಲ, ಅದಕ್ಕೆ ಅಣ ಅಣತಿಯಾಗ್ಯದ ಆಯ, ಅದೇನೋ ನನ್ನ ಮಾತು ಕೊಟ್ಟೀನಿ, ಕಾಯಲೇಬೇಕು ಅಂತ. ಅಷ್ಟರಲ್ಲಿ ಆ ಬಡ ಒಬ್ಬ ಬಾಲಕಿ ಬಂದಳು. ಭಗವಾನರಿಗೆ ನಮಸ್ಕರಿಸಿ ಎದುರಿಗೆ ಕುಳಿತು, ಪೂಜ್ಯರೇ, ತಾವು ಇನ್ನೂ ಉಪದೇಶ ಪ್ರಾರಂಭಿಸಿರಿ ಅಂತ ಹೇಳ್ತಾ ಹುಡುಗಿ ಎಂದಳು. ತಕ್ಷಣ ಬುದ್ಧ ಭಗವಾನರ ಅಮೃತವಾಣಿ ಹರಿಯತೊಡಗಿತು. ರಾಜ ಮಹಾರಾಜರಿಂದಲೂ ಆಗದ ಕೆಲಸ ಬಾಲಕಿ ಮಾಡಿದ್ದಳು. ಬುದ್ಧ ಭಗವಾನರಿಗೆ ಆಜ್ಞೆ ಮಾಡಿದ್ದಳು. ಬುದ್ಧ ಅದನ್ನು ಪಾಲಿಸಿದ್ದ. ಓರ್ವ ಮುಗ್ಧ ಬಾಲಕಿ ಬು ಬುದ್ಧನ ಹೃದಯ ಗೆದ್ದಿದ್ದಳು. ಮೃದು ಮೃದು ಮಧುರ ಹೃದಯದ ಶಕ್ತಿ ನಿಸ್ಸೀಮ ಅಂತ ಏನು ಹೇಳ್ತಾರೆ ನೋಡ್ರಿ. ಇದು ಹುಡುಗಿ ಎಂಟು ವರ್ಷದ ಮುಗ್ಧ ಬಾಲಕಿ ಅಂತ ಬುದ್ಧ ಭಗವಾನ್ ರಾಜ ಮಹಾರಾಜರು ನಿಲ್ಲೋ ಅವ್ರ ಆದೇಶ ಮಾಡೋಂಗಿರ್ಲಿಲ್ಲ. ಓ ಬುದ್ಧ ಭಗವಾನ್ ರೀ, ಆದರೂ ಕೂಡ ಎಂಟು ವರ್ಷದ ಮಗು ಆದೇಶ ಮಾಡ್ತಲ್ಲ, ಆ ಮುಗ್ಧ ಹೃದಯ ಮುಗ್ಧ ಹೃದಯದಾಗ, ಮಧುರ ಹೃದಯದಾಗ ಶಕ್ತಿ ನಿಸ್ಸೀಮವಾಗಿತ್ತು, ಭಕ್ತಿ ನಿಸ್ಸೀಮವಾಗಿತ್ತು, ಕೇಳಬೇಕು ಅನ್ನೋ ಹಂಬಲ ಜಾಸ್ತಿ ಆಗಿತ್ತು. ಅದಕ್ಕೆ ಬುದ್ಧ ಭಗವಾನ್ರೇ ಆ ಚಿಕ್ಕ ಮಗುವಿಗೆ ಸೋತರು ಅಂತ. ಈ ಭಕ್ತಿಗೆ ಏನೆಲ್ಲ ಶಕ್ತಿ ಇದೆ ನೋಡ್ರಿ. ಎಂಥವ್ರನ್ನೂ ಕೂಡ ಭಕ್ತಿ ಒಂದಿತ್ತಂದ್ರೆ ನಿಸ್ವಾರ್ಥವಾಗಿ ನಿಸ್ಸಂದೇಹವಾಗಿ ನಾವು ಭಕ್ತಿ ಮಾಡಿದ್ವಿ ಅಂದ್ರೆ ಎಂಥವ್ರು ಕೂಡ ಬುದ್ಧ ಭಗವಾನ್ರು ಮಣಿತಾರೆ, ದೇವರೇ ಮಣಿತಾನ ಅಂತ ಹೇಳ್ತಾರೆ. ಭಕ್ತಿ ಮು ಶಕ್ತಿ, ಭಕ್ತಿ ಮುಂದೆ ಭಕ್ತಿ ಎಂಬ ಶಕ್ತಿ ಅಗಾಧವಾದದ್ದು ಅಂತ ನಿಷ್ಕಲ್ಮಶವಾದ ಹೃದಯದಿಂದ ಭಕ್ತಿ ಮಾಡಿರಿ, ಭಕ್ತಿಯಿಂದ ಇರ್ರಿ, ದಯೆ ಕರುಣೆ ಪ್ರೇಮ ಭಾವನೆ ಇರಲಿ, ಭಕ್ತಿ ಇರಲಿ ಅಂತ ನಿಷ್ಕಲ್ಮಶವಾಗಿರಬೇಕು ಅಂತ, ನಿಸ್ಸೀಮವಾಗಿ ಇರಬೇಕು ಅಂತ ಗುರುಗಳು ತಿಳಿಸ್ತಾರೆ ನೋಡ್ರಿ. ಆಯ್ತಲ್ಲ, ಏನಿರಬೇಕು ಇದ್ರ ಭಾವ, ಇದರ ನೀತಿ ಕತೆ ಏನಿದು? ಭಕ್ತಿಯ ಶಕ್ತಿ. ನಮ್ಮಲ್ಲಿ ನಿಜ ಸರಿಯಾದ ಭಕ್ತಿ, ನಿಷ್ಕಲ್ಮಶವಾದ ಭಕ್ತಿ ಇದ್ರೆ ಅದ್ರ ಶಕ್ತಿ ಅಪಾರವಾಗಿದ್ದು ಎಲ್ಲವೂ ಕೂಡ ಮನಸ್ಸು ಬಿಡ್ತೈತಿ. ದ ಭಕ್ತಿ ಒಂದಿದ್ರೆ ಏನು ಹೇಳ್ತಾರೆ ದೇವಸ್ಥಾನ ಭಗವಾನ್ ದೇವ್ರು ಏನು ಹೇಳ್ತಾನೆ? ಆಡಂಬರ ಏನು ಕೇಳ್ತಾನೇನು? ಆಡಂಬರ ಗೀಡಂಬರ ಏನು ಬೇಕಿಲ್ಲ. ಹೂವು ಹಣ್ಣು ಮತ್ತು ಆಮೇಲೆ ಅಭಿಷೇಕ ಮಾಡಿರಿ, ಅದನ್ನು ಮಾಡಿರಿ, ಇದನ್ನು ಮಾಡಿರಿ, ನನಗೆ ಹೋಮ ಮಾಡಿರಿ, ಅಂಥ ಹೂವು ಬೇಕು ಇಂಥ ಹೂವು ಬೇಕು ಏನು ಕೇಳಲ್ಲ. ಪಿ ಪರಿಶುದ್ಧವಾದ ಭಕ್ತಿ ಒಂದಿದ್ರೆ ನೀನು ಎಲ್ಲಿರ್ತಿ ಅಲ್ಲಿಗೆ ಬರ್ತೀನಿ ಅಂತ ಹೇಳ್ತಾರೆ ಭಗವಂತ ಸೃಷ್ಟಿಕರ್ತ. ನಿನ್ನ ಹೃದಯದೊಳಗೆ ಇದ್ದೀನಿ ನಾನು, ಸಮಾಧಾನ ಶಾಂತವಾಗಿ ನಿನ್ನ ಭಕ್ತಿಯಿಂದ ನೀನು ಮುನ್ನಡೆ, ನಿನ್ನಲ್ಲಿ ಇದ್ದೀನಿ ಅಂತ ಬುದ್ಧ ಭಗವಾನ್ರ ಸೃಷ್ಟಿಕರ್ತ ಶಿವ ಹೇಳ್ದಂಗೆ, ದೇವರೇ ಭಗವಂತನೇ ಹೇಳ್ದಂಗೆ ನಿಷ್ಕಲ್ಮಶವಾದ ಭಕ್ತಿ ಇರ್ಬೇಕು ನಮ್ಮಲ್ಲಿ. ಹ್ಞೂ ಆಡಂಬರದ ಭಕ್ತಿ ಅಲ್ಲ, ಬ್ಯಾಂಡ್ ಬಾಜಿ ಹಚ್ಚೋದು, ಡಿಜೆ ಹಚ್ಚೋದು, ಮತ್ತು ಹೂವು ಹಣ್ಣು ಅಂಥ ಹೂವು ಇದ್ರೇ ಆಗ್ತದೆ, ಇಂಥ ಇದ್ರೆ ಇದ್ರೇ ಹೋಮ ಮಾಡಿದ್ರೇ ಸರಿ ಆಗ್ತದೆ, ಅಂಥ ಪಟ್ಟೆ ಪೀತಾಂಬರ ಇಟ್ಕೊಂಡ್ರೆ ಆಗ್ತದೆ, ಬೆಳ್ಳಿ ಬಂಗಾರಗಳು ಒಡವೆ ವಸ್ತ್ರಗಳು ದೇವರಿಗೆ ಹಾಕಿದ್ರೇ ಭಕ್ತಿ ಅಂತ. ಈ ಆಡಂಬರ ಭಕ್ತಿ ದೇವ್ರಿಗೆ ಇಷ್ಟ ಇಲ್ಲ. ಯಾವತ್ತೂ ಸೀದಾ ಸಾದಾ ಸರಳವಾದ ಭಕ್ತಿಗೆ ಮೆಚ್ತಾನೆ ಗುರು ದೇವರು. ಹಾಗಾಗಿ ನಿಷ್ಕಲ್ಮಶ ಭಕ್ತಿಯಿಂದ ಎಲ್ಲನೂ ಕೂಡ ಗೆಲ್ಲಬಹುದು ಅಂತ ತಿಳಿಸ್ತಾರೆ ಅಲ್ಲ. ಎಷ್ಟು ಚಂದದಲ್ಲ ಕತೆ. ನಮ್ಮ ಭಕ್ತಿ ಶುದ್ಧವಾಗಿರ್ಬೇಕು ಅಲ್ಲ. Thank you thank you ಹೇಳಮ್ಮ ಗುರುಗಳಿಗೆ ಕೂಡ ಅದ್ಭುತವಾದ ಕತೆ ಇವತ್ತಿಂದ ಆಗಿತ್ತು ಅಂತ ತಿಳ್ ಹೇಳ್ತೀನಿ. Thank you ನಿಮಗೂ ಎಲ್ಲರೂ ಕೂಡ ಆಲಿಸಿದ್ದಕ್ಕೆ. ಆಚರಣೆ ನೀಡೋಣ ಅಂತ ಹೇಳಕ್ಕೆ ಇಷ್ಟ. ತುಂಬ ಚೆನ್ನಾಗಿದಾವ. ಪ್ರತಿದಿನ ಧ್ಯಾನಸ್ಥರಾಗೋಣ, ನಿಷ್ಕಲ್ಮಶ ಹೃದಯವಂತರಾಗೋಣ, ಪ್ರೀತಿ ಕರುಣೆಯಿಂದ ಎಲ್ಲ ನೋಡೋದರೆಲ್ಲ ಪ್ರೀತಿ ಕರುಣೆಯಿಂದ ನೋಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಕತೆಗಳಿಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಓಕೆ, ಸಬ್ಸ್ಕ್ರೈಬ್ ಆಗ್ರಿ. ಒಬ್ಬರು ಒಂದು ಕತೆ ಕೇಳಿದ ತಕ್ಷಣ ಒಂದು ಬಟನ್ ಫ್ರೆಶ್ ಅಷ್ಟೇ. ಏನೋ ನೀತಿ ಕತೆ ಕೇಳಿದ್ರೆ ಒಳ್ಳೇದಾಯ್ತಲ್ಲ, ಒಳ್ಳೇದಕ್ಕೆ ಮಾಡ್ರಲ್ಲ, ಒಳ್ಳೇದಕ್ಕೆ ಮಾಡಬೇಕಲ್ಲ. ಅದಕ್ಕಾಗಿ ನನಗಲ್ಲ ನನಗಲ್ಲ ಸಬ್ಸ್ಕ್ರೈಬ್ ಆಗೋದು. ಈ ಥರ ನಾನು ಮತ್ತೆ ಮತ್ತೆ ಸಣ್ಣ ಪುಟ್ಟ ನೀತಿ ಕತೆಗಳನ್ನು ಹೇಳ್ತೀನಲ್ಲ, ಸುಮ್ಮನೆ ನಾನು ನನಗೆ ಬಂದಂಗೆ ನಾನು ತಿಳಿಸ್ತೀನಲ್ಲ, ನೀವು ಇದಕ್ಕೆ ಒಪ್ಕೊಂಡಿರೂ ಕೂಡ ಎಲ್ಲರೂ. ಹಾಗಾಗಿ ಇದು ಮತ್ತೆ ನಿಮಗೆ ಇನ್ನೊಂದು ಕತೆ ಬಂದಾಗ ನೋಟಿಫಿಕೇಷನ್ ಬರುತ್ತೆ, ನಾ ಹೇಳಿರೋ ಕತೆ. ಆವಾಗ ಮತ್ತೆ ಮೊದಲನೇದಾಗಿ ನೀವು ನೀವು ನೋಡ್ಬೋದು, ನೀವು ಕೇಳ್ಬೋದು, ಮತ್ತು ನನ್ನ ಜೊತೆ ಕನೆಕ್ಟಿವಿಟಿ ಬೆಳ್ಕೋಬೋದು, ಮತ್ತು ನನ್ನ ಜೊತೆ ಮಾತಾಡೋರಿದ್ರೆ ಮಾತಾಡ್ಬೋದು. ಸಣ್ಣ ಪುಟ್ಟ ವಿಷಯಗಳನ್ನು ಸತ್ಸಂಗ ಮಾಡೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರ ಜೊತೆ ಆನಂದದಿಂದ ಎರಡು ಪ್ರೀತಿಯಿಂದ ಮಾತಾಡಿದ್ರೆ ಏನು ಗಂಟು ಹೋಗ್ತದೆ ನಮ್ಮದು ಅಲ್ಲ. ಪ್ರೀತಿಯಿಂದ ಮಾತಾಡಿ ಮನಸ್ಸನ್ನು ತಣ್ಣಗಿಟ್ಕೊಳ್ಳೋಣ, ಧ್ಯಾನ ಮಾಡೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you. ನನ್ನ ಫೋನ್ ನಂಬರ್ ಬೇಕಾಗಿತ್ತಂದ್ರೆ ಫೋನ್ ಮಾಡಬೇಕಾದ್ರೆ nine eight four five five two three five nine seven ಇಷ್ಟಂತ ಹೇಳೋಕ್ಕೆ ಇಷ್ಟ. Nine eight four five five two three five nine seven. Danamma Biradar ಅಂತ ನನ್ನ ಯೂಟ್ಯೂಬ್ ಚಾನಲ್ ಕೂಡ ಇದೆ. ಸಬ್ಸ್ಕ್ರೈಬ್ ಆಗಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ನೋಟಿಫಿಕೇಷನ್ ನಿಮಗೆ ಮೊದಲಾಗಿ ಬರ್ತದಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you, thank you. ಪ್ರಕೃತಿ ಮಾತೆ, ಭೂಮಾತೆ, ಆಸ್ಟ್ರಲ್ ಮಾಸ್ಟರ್ಸ್ಗೆ ವಂದಿಸುತ್ತಾ ಇಲ್ಲಿಗೆ ಮುಕ್ತಾಯ ಮಾಡ. ಓಕೆ, thank you. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮುಂದಿನ ಕಥೆಯೊಂದಿಗೆ.